ನಮಸ್ತೆ. ಇದು ಊರಿಂದ ಬಂದು ಬೆಳಗ್ಗೆಗೆ ನಾನು ಗಾರ್ಡನ್ಗೆ ಹೋಗಿದ್ದೀನಿ. ಹೆಂಗಿದೆ ಗಾರ್ಡನ್ ಅಂತ ತೋರಿಸ್ತಾ ಇದ್ದೀನಿ. ನೆನ್ನೆ ಬಂದ ಮೇಲೂ ಮಳೆ ಗಾಳಿ ಬಂತಲ್ವ, ಅದರಿಂದ ತುಂಬ ಗಲೀಜು ಆಗಿದೆ. ಎರಡು ದಿನ ಕಸ ಗುಡಿಸಿಲ್ಲ, ಅವ್ರು ನಮ್ಮನ್ನು ಕರೆಯೋಕ್ಕೆ ಬಂದಿದ್ರಲ್ಲ, ಅದರಿಂದ ಆ ಎಲೆಗಳೆಲ್ಲ ಉದುರ್ಬಿಟ್ಟು ಮಳೆಗೆ ಗಾಳಿಗೆ. ಆಮೇಲೆ ಇದು ಗ್ರೀನ್ ನೆಟ್ ಕಟ್ಟಿದ್ವಲ್ಲ, ಅದೆಲ್ಲ ಬಿದ್ದೋಗಿದೆ. ಅದನ್ನೆಲ್ಲ ಸ್ವಲ್ಪ ಸರಿ ಮಾಡ್ತೀವಿ. ಗ್ರೀನ್ ನೆಟ್ಟು ತೆಗೆದು ಬಿಡ್ತೀನಿ, ಯಾಕೆಂದರೆ ಮಳೆ ಒಂದು ದಿನ ದಿನ ಸ್ವಲ್ಪ ಸ್ವಲ್ಪ ಬರ್ತಾಯಿದೆ, ಎಲ್ಲ ಗಿಡಗಳಿಗೂ ನೀರು ಸಿಗಲಿ ಅಂತೇಳ್ಬಿಟ್ಟು ಅದನ್ನು ತೆಗಿತೀನಿ. ಯಾವಾಗಾದರೂ ಒಂದು ಮಳೆ ನಿಂತು ಒಂದು ವಾರ ಆದರೂ ಮಳೆ ಬಂದಿಲ್ಲ ಅಂದರೆ ಮತ್ತೆ ಹಾಕೋಕ್ಕೆ ಪ್ರಯತ್ನ ಪಡ್ತೀವಿ, ಇಲ್ಲ ಅಂದರೆ ಹಾಕಕ್ಕೆ ಹೋಗಲ್ಲ. ನಾವೆಲ್ಲಿ ಕೂತ್ಕೊಳ್ತೀವೋ ಅಲ್ಲಿ ಮಾತ್ರ ಹಾಕ್ಕೊಳ್ತೀನಿ. ನೋಡಿ, ಇಲ್ಲೆಲ್ಲ ನಾನು ಕ್ಲೀನ್ ಮಾಡಿದೆ, ತುಂಬ ಗಲೀಜಿತ್ತು. ಈ ಟ್ಯಾಂಕ್ ಹತ್ರ ನಾನೆಲ್ಲ ಇಟ್ಟಿದ್ನಲ್ಲ, ಗಾಳಿಗೆ ಹೋಗ್ಬಿಟ್ಟು ಅಷ್ಟು ಗುಡಿಸಿದ್ದಕ್ಕೇ ಬರೀ ಒಂದು ರೂಮಷ್ಟು, ಚಿಕ್ಕ ರೂಮಷ್ಟು ಇದೆ ಅಲ್ಲಿ, ಅಲ್ಲಿ ಗುಡಿಸಿದ್ದಕ್ಕೇ ಇಷ್ಟು ಕಸ ಬಂದಿದೆ. ಇನ್ನೆಲ್ಲ ಗುಡಿಸಿದರೆ ಎಷ್ಟು ಕಸ ಬರುತ್ತೆ ಅಂತ ನೋಡಬೇಕು. ಆಮೇಲೆ ಇದು ಇದೇ ಥರ ಬಿಟ್ಬಿಟ್ರೆ ಎಲೆಗಳು ಅದೆಲ್ಲ ಇವೆಲ್ಲ ಮೋರಿಗೆ ಹೋಗಿ ಮತ್ತೆ ಮಳೆ ಬಂದರೆ ತುಂಬ ನಮಗೆ ಕಷ್ಟ. ಅದಕ್ಕೆ ಇವತ್ತು ಬರೀ ಗುಡಿಸೋದು ಕ್ಲೀನ್ ಮಾಡೋದೇ ಆಗೋಗುತ್ತೆ. ಆಮೇಲೆ ಪಾಟಲ್ಲೂ ಬೇಡದೇ ಇರೋ ಗಿಡ ಎಲ್ಲ ಬೆಳೆದಿದ್ದಾವೆ, ಹತ್ತು ದಿನ ಆಯ್ತಲ್ವ, ಆದರೆ ಅವನ್ನು ನೋಡಿ ಇನ್ನೊಂದು ದಿನ ತೆಗಿಬೇಕು, ಬರೀ ಇದೇ ಆಗುತ್ತೆ. ನೋಡಿ ಎಲೆಗಳು ಯಾವ ಥರ ಬಿದ್ದಿದ್ದಾವೆ ಅಂತ. ನನ್ನ ಗಾರ್ಡನಲ್ಲಿ ಒಂದು ಎಲೆನೂ ನಾನು ಕೆಳಗಡೆ ಬೀಳಕ್ಕೆ ಬಿಡ್ತಾ ಇರಲಿಲ್ಲ. ಇವಾಗ ಎರಡು ದಿನದಿಂದ ಒಣಗಿರೋ ಎಲೆ ಕಿತ್ತಿಲ್ಲ, ಅದರಿಂದ ನೋಡಿ ಗ್ರೀನ್ ನೆಟ್ ಯಾವ ಥರ ಆಗಿದೆ ಅಂತ ಅದನ್ನು ತೆಗಿತೀನಿ. ತೆಗೆದ್ಬಿಟ್ಟು ಇಲ್ಲಿ ಮಣ್ಣಿನ ಚೀಲ ಒಂದೊಂದು ಸಿಂಗಲ್ ಇದ್ವು, ಅವನ್ನೆಲ್ಲ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಆ ಟಬ್ಬೆಲ್ಲ ಕೆಳಗಿಟ್ಟಿದ್ವಿ. ಅದಕ್ಕೆ ನಾನು ಆ ಚೇರು ಚೇರ್ ಮೇಲೆ ಇಟ್ಟು ಟಬ್ಬು ಇದು ಮಾಡಿದ್ದೀನಿ. ಆಮೇಲೆ ಗ್ರೀನ್ ನೆಟ್ ತೆಗೆದಿರೋದ್ರಿಂದ ಪೈಪೆಲ್ಲ ಇಲ್ಲಿ ಹಾಕಿದ್ದೀನಿ. ಆಮೇಲೆ ಆ ಸೈಡು ನಾನು ಟಬ್ಗಳು ಇಟ್ಟಿದ್ದೆ, ಅವನ್ನೆಲ್ಲ ತಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಆ ಕಡೆ ಸಿಮೆಂಟ್ ಕೆಲಸ ಮಾಡ್ತಾನೆ ಇರ್ತಾರೆ. ಇವತ್ತೂ ಬಂದು ತುಂಬ ಕೆಲಸ ಮಾಡಿದ್ದಾಯ್ತಲ್ಲಿ. ಅವರೆಲ್ಲ ಸಿಮೆಂಟ್ ಉದುರಿಸಿ ಇದು ಮಾಡಿಬಿಡ್ತಾರೆ. ನಮಗೆ ಮಳೆ ಬಂದರೆ ಮೋರಿಗೆ ಹೋಗುತ್ತೆ ಅನ್ನೋ ಭಯಕ್ಕೆ ನಾವೇ ಗುಡಿಸಿ ಆ ಕಡೆ ಹಾಕ್ಬಿಡ್ತೀವಿ. ಈ ಥರ ಎಲ್ಲ ಕೆಲಸನೂ ಆಯಿತು ಇವತ್ತು ಮಾಡಿಬಿಟ್ಟು. ಸುಮಾರು ಬೆಳಗ್ಗೆ ಏಳುವರೆಗೆ ಹೋಗಿದ್ದಕ್ಕೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆಯಿತು ನಾನು ಎಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ. ಅಷ್ಟು ಬಿಟ್ಟರು ಇನ್ನೇನೋ ಒಂಚೂರು ಬದನೆಕಾಯಿ ಅವು ಇದ್ದಾವೆ. ಮನೇಲಿ ನಾನು ಊರಿಗೆ ಹೋದಾಗೂ ಸ್ವಲ್ಪ ಕಿತ್ತಿದ್ದಾರೆ. ಆಮೇಲೆ ಈ ಚೆಂಡು ಹೂವಿನ ಗಿಡ, ಗಲಾಟೆ ಹೂವಿನ ಗಿಡ ಎಲ್ಲ ಒಗ್ಬಿಟ್ಟು ಮಧ್ಯೆ ಮುರಿದು ಕೆಳಗಡೆ ಎಲ್ಲ ಗಾಳಿ ಮಳೆಗೆ ಬಿದ್ದೋಗಿದ್ವು, ಅವನ್ನ ಎತ್ತು ಕಟ್ಟಿದ್ದೀನಿ. ಆಮೇಲೆ ಬೆಂಡೆಕಾಯಿ ಗಿಡದಲ್ಲೂ ಎಲೆಗಳು ಹುಳ ಬಂದಿರೋವು ಅದೇ ಥರ ಇದ್ವು. ಆ ಹುಳ ಬಂದಿರೋ ಎಲೆಗಳೆಲ್ಲ ಪ್ರೂನ್ ಮಾಡ್ಕೊಂಡಿದ್ದೀನಿ. ಕತ್ರಿ ಕೈಯಲ್ಲೇ ಹಿಡ್ಕೊಂಡು ಗುಡಿಸ್ತಾ ಇರ್ತೀನಿ. ಎಲ್ಲಿ ಕಟ್ ಮಾಡಬೇಕಾಗುತ್ತೋ ಅದನ್ನು ಕಟ್ ಮಾಡಿಬಿಟ್ಟು ಹಂಗೆ ಗುಡಿಸ್ಕೊಂಡು ಹೋಗ್ತೀನಿ. ಕರ್ಬೇವಿನ ಗಿಡ ಮಾತ್ರ ತುಂಬ ಚೆನ್ನಾಗಿ ಮಳೆಗೆ ಎಲ್ಲ ಕ ಕ್ಲೀನಾಗಿ ಚೆನ್ನಾಗಿ ಬಂದಿದೆ. ಇದು ನೋಡಿ ಗೆಣಸಿನ ಕಟಿಂಗ್ ಇಟ್ಟೋಗಿದ್ದೆ, ಅದು ಚೆನ್ನಾಗಿ ಚಿಗುರು ಮೇಲೆ ಹಬ್ತಾಯಿದೆ, ನೋಡಿಲ್ಲ ಇವರು. ಅದಕ್ಕೆಲ್ಲ ದಾರ ಕಟ್ಟಬೇಕು. ಆಮೇಲೆ ಇಲ್ಲೆಲ್ಲ ಬಳ್ಳಿ ಇಟ್ಟಿದ್ದೆ, ತುಪ್ರಿ ಹೀರೆಕಾಯ್ದು ಹೀರೆಕಾಯ್ದು ಎಲ್ಲ ಅವು ಸ್ವಲ್ಪ ಮೇಲೆ ಹೋಗಿ ಅಲ್ಲಿ ಮತ್ತು ಒಳಗಡೆ ಇರೋ ಗಿಡಗಳಿಗೆಲ್ಲ ಸುತ್ತಬಿಟ್ಟಿದೆ.
ಅವನ್ನೆಲ್ಲ ಬಿಡಿಸಿ ಕಟ್ಟಿದ್ದೀನಿ ನೋಡಿ, ಕಟ್ತಾಯಿದ್ದೀನಿ, ಒಂದೊಂದು ಕಟ್ತಾಯಿದ್ದೀನಿ. ಈ ಥರ ಕೋಲು ಹಿಂಡ್ಬಿಟ್ಟು ಎಲ್ಲ ಕಟ್ತಾಯಿದ್ದೀನಿ. ಬೇಗ ಬರೋಣ ಅಂತ ಹೋಗಿದ್ದು, ಹತ್ತು ದಿನ ಆಯಿತು, ಬಳ್ಳಿಗಳು ಬೆಳೆದ್ಬಿಟ್ಟಿದ್ದಾವೆ. ಆಮೇಲೆ ಸ್ವಲ್ಪ ಬದನೆಕಾಯಿ ಇದೆ, ನಾನು ಊರಿಗೂ ತಗೊಂಡೋಗಿದ್ದು ನಿಮಗೆ ತೋರಿಸಿದ್ದೆ. ಅದಾದಮೇಲೆ ಇನ್ನು ಮೊದಲು ಒಂದು ಸ ನಾನು ಇಲ್ದಾಗ ಒಂದು ಸರಿ ಕಿತ್ತಿದ್ದಾರೆ, ಇವಾಗ ಇನ್ನೂ ಸ್ವಲ್ಪ ಇದ್ದಾವೆ. ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಬಂತು ಇವತ್ತು ಅಂತ. ಬದನೆ ಗಿಡದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಹುಳ ಬಂದಿತ್ತು, ಆ ಥರ ಲೀಫೆಲ್ಲ ನಾನು ತೆಗ್ದಾಕ್ಬಿಟ್ಟಿದ್ದೀನಿ. ಎಲೆಗಳು ಪೂರ್ತಿ ಕಟ್ ಮಾಡಿ ತೆಗ್ದಾಕಿದ್ದೀನಿ. ಹುಳ ಬಂದಿರೋ ಒಂದು ಬಿಟ್ಟಿಲ್ಲ, ಯಾಕೆಂದರೆ ಅದು ಹಾಗೆ ಬಿಟ್ಟರೆ ಸ್ಪ್ರೆಡ್ ಆಗುತ್ತೆ. ಇದರಲ್ಲಿ ಒಂದು ಟೊಮೊಟೊ ಗಿಡ ಬೆಳೆದಿದೆ, ಅದೆಷ್ಟಕ್ಕದೇ ದೊಡ್ಡದಾಗಿದೆ ಅಲ್ಲ ಅಂತ ಅದೇ ಥರ ಬಿಟ್ಟೆ. ಆಮೇಲೆ ನೋಡಿ ಇಲ್ಲಿ ಕೆಳಗಡೆ ಸೈಡಲ್ಲೆಲ್ಲ ಏನೇನೋ ಬೇರೆ ಗಿಡ ಬೆಳೆದಿದ್ದಾವೆ. ಇದು ಸೊಪ್ಪು ಸೊಪ್ಪು ನಾನು ಹೋಗೋವಾಗೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗಿದ್ದೆ, ಚಿಕ್ಕ ಚಿಕ್ಕದು ಬಿಟ್ಟು. ಇವಾಗೆಲ್ಲ ಮತ್ತೆ ಹಾರ್ವೆಸ್ಟಿಗೆ ರೆಡಿಯಾಗಿದೆ, ಚಿಕ್ಕದಾಗಿ ಬಿಟ್ಟಿರೋವೆಲ್ಲ ಹಾರ್ವೆಸ್ಟಿಗೆ ರೆಡಿಯಾಗಿದೆ. ಅದು ಇನ್ನೊಂದು ದಿನ ಹಾರ್ವೆಸ್ಟ್ ಮಾಡ್ತೀನಿ. ಇವತ್ತು ಬದನೆಕಾಯಿ ಮಾತ್ರ ಹಾರ್ವೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೂವು ಅಷ್ಟೇ, ನಾನು ಇಲ್ದಾಗ ಕಿತ್ಬಿಟ್ಟು ಒಂದು ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ. ಅವೂ ಸ್ವಲ್ಪ ಜಾಸ್ತಿ ದಿನ ಆಯ್ತಲ್ವ, ಅದರಲ್ಲೂ ಒಂದೊಂದು ಬಾಡೋಗಿ ಕೊಳ್ತೋಗಿದ್ದ ಥರ ಆಗಿದ್ದಾವೆ. ಅವನ್ನೆಲ್ಲ ತೆಗೆದು ಎಷ್ಟಾಗುತ್ತೋ ಅಷ್ಟು ದೇವ್ರಿಗೆ ಹಾಕ್ತೀನಿ, ಇಲ್ಲ ಅಂದರೆ ವೇಸ್ಟಲ್ಲಿ ಕಿಚನ್ ವೇಸ್ಟ್ ಹಾಕ್ತೀವಲ್ಲ, ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟ್, ಅದಕ್ಕೆ ಹಾಕ್ಬಿಡ್ತೀನಿ. ನೋಡಿ ಬಳ್ಳಿ ಇದು ಒಳಗಡೆ ಸುತ್ಕೊಂಬಿಟ್ಟಿದೆ, ತುಪ್ರಿ ರೆಕ್ಕೆ ಬಳ್ಳಿ. ಇದಕ್ಕೊಂದು ಕೋಲು ಉಂಡ್ಬಿಟ್ಟು ಹಾಕಬೇಕು, ನಾ ಕಟ್ಟಬೇಕು. ಇದು ಗ್ರೋ ಬ್ಯಾಗಲ್ಲಿ ಹಾಕಿದ್ದು, ಸ್ವಲ್ಪ ಡಾರ್ಕ್ ಪಿಂಕ್ ಇದೆ. ಇವಾಗ ಸರಿ ಫಸ್ಟು ಬಿಟ್ಟಿದೆ ಹೂವು. ನಾನು ಹೋಗೋವಾಗ ಇನ್ನೂ ಮೊಗ್ಗು ಇರಲಿಲ್ಲ, ಇವಾಗ ಮೊಗ್ಗಾಗಿ ಹೂವನೂ ಬಿಟ್ಟಿದೆ. ನೋಡಿ ಖುಷಿಯಾಯಿತು. ಆಮೇಲೆ ತೊಂಡೆಕಾಯಿ ಗಿಡ ಬಿಸಿಲಾಗ್ಬಿಟ್ಟಿತ್ತು, ಕಾಯಿ ಇದಾವೋ ಇಲ್ಲೋ ಕಾಣಿಸ್ಲಿಲ್ಲ, ಅವು ಹಸ್ರಲ್ಲಿ ಕಾಣಿಸೋದೇ ಇಲ್ಲ, ನಿಧಾನವಾಗಿ ಹುಡುಕಬೇಕು. ಅದನ್ನು ಇನ್ನೊಂದು ದಿನ ನೋಡಿಬಿಟ್ಟು ಹಾರ್ವೆಸ್ಟ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಹಾರ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಅವನ್ನ ಹುಡುಕ್ಬೇಕು ಅವನ್ನ. ಅದರಲ್ಲೂ ಸ್ವಲ್ಪ ಬೆಸ್ಟ್ ಅಟ್ಯಾಕ್ ಆಗಿರೋ ಎಲೆಗಳು ಇದ್ದಾವೆ, ಅವನ್ನು ತೆಗಿಬೇಕು. ಆಮೇಲೆ ರೈನ್ ಲಿಲ್ಲಿ ಎಲ್ಲ ಮಳೆ ಬಂದಿರೋದಕ್ಕೆ ಚೆನ್ನಾಗಿ ಅರಳ್ತಾ ಇದ್ದಾವೆ ಇವಾಗ. ರೇ ವೈಟ್ ಕಮ್ಮಿ, ಪಿಂಕ್ ಜಾಸ್ತಿ ಅರಳಿದ್ದಾವೆ. ಇನ್ನೂ ಸ್ವಲ್ಪ ಮಳೆಗಾಲ ಬಂದರೆ ಇನ್ನೂ ಚೆನ್ನಾಗಿ ಅರಳ್ತವೆ. ಯಾಕೆಂದರೆ ಮೊನ್ನೆ ಮೊನ್ನೆ ಗೆಡ್ಡೆಗಳು ತೆಗೆದಿಟ್ಟಿದ್ದೀನಲ್ವ. ಇವಾಗ ಮತ್ತೆ ಗುಲಾಬಿ ಗಿಡ ಬಿಸಿಲಲ್ಲಿ ಬಂದಂಗೆ ಆಯಿತು, ಆದರೆ ಮಳೆ ನೀರು ಸಿಗುತ್ತಲ್ಲ ಅಂತೇಳ್ಬಿಟ್ಟು ಸುಮ್ಮನಿದ್ದೀನಿ. ಒಂದು ವಾರ ನೋಡ್ತೀನಿ. ಆಮೇಲೆ ಅಲ್ಲಿ ಕಲ್ಲು ಮೇಲೆ ನಾನು ಆ ಕಡೆ ಬಿಸಿಲು ಬಂತು ಅಂತ ಬ್ರಹ್ಮಕಮಲ, ಸೌಗಂಧಿಕ ಪುಷ್ಪ ಸ್ವಲ್ಪ ನಾವು ಅಲ್ಲಿ ಮುಂದೆ ಕಟ್ಟಿದ್ದೀವಲ್ಲ, ನೆರಳು ಬರುತ್ತೆ, ಅಲ್ಲಿ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ವಲ್ಲ ನಾನು ಬಿಸಿಲಿಗೆ ಬರೋಂಗೆ ಇಟ್ಟಿದ್ದೀನಿ. ಆಮೇಲೆ ಈ ಕಡೆ ಸೈಡಲ್ಲಿ ಒಂದು ವಿಳೆದೆಲೆ ಅಲ್ಲಿತ್ತು, ಇಲ್ಲಿ ತಂದಿಟ್ಟಿದ್ದೀನಿ. ಯಾಕೆಂದರೆ ದೊಡ್ಡ ದಾಸವಾಳ ಗಿಡ ಇದೆ, ಅದರ ನೆರಳು ಬೀಳುತ್ತೆ. ಅದಲ್ಲದೆ ಈ ಸೈಡ್ ಒಂದು ಹೋಗೋವಾಗಲೇ ಇಟ್ಟಿದ್ದೆ, ಎರಡು ತಂದಿದ್ದೆ ವಿಳೆದೆಲೆ ಬಳ್ಳಿ. ಇವಾಗ ಸದ್ಯಕ್ಕೆ ಅವನ್ನು ರೀಪಾಟ್ ಮಾಡೋಕ್ಕೆ ಹೋಗಲ್ಲ, ಅದರಲ್ಲೇ ಚಿಗುರು ಬಂದು ಎಲ್ಲ ಆದಮೇಲೆ ರೀಪಾಟ್ ಮಾಡ್ತೀನಿ. ಅಲ್ಲಿ ಕವರ್ ಕಾಣಿಸ್ತಾ ಇರೋವು ಊರಿಂದ ತಂದಿರೋ ದಾಸವಾಳ.
ಅವನ್ನು ಇವಾಗ ಕಟ್ ಮಾ ರಿಪಾಟ್ ಮಾಡಲ್ಲ, ನಿಧಾನವಾಗಿ ಮಳೆಗಾಲ ಶುರು ಆದಮೇಲೆ ರಿಪಾಟ್ ಮಾಡ್ತೀನಿ. ಇವಾಗ ಎಲ್ಲ ಕ್ಲೀನ್ ಆದಮೇಲೆ ಹೆಂಗಿದೆ ಅಂತ ಗಾರ್ಡನ್ ತೋರಿಸ್ತಾ ಇದ್ದೀನಿ. ಇವೆಲ್ಲ ಕಸ ಒಂದು ಚೂರು ಬಿಡ್ದಂಗೆ ಎಲ್ಲ ಕಡೆ ಗುಡಿಸ್ಬಿಟ್ಟು ಆ ಹಿಂದೆ ಇರೋ ಟಬ್ಗಳೆಲ್ಲ ತಂದು ಮುಂದೆ ಇಟ್ಟಿದ್ದೀನಿ. ಅಲ್ಲಿ ಬರೀ ಒಂಚೂರು ಇಟ್ಟಿಗೆ ಒಂದು ಸ್ವಲ್ಪ ವೈರ್ ಇದೆ, ಇನ್ನೇನು ಇಲ್ಲ ಅಲ್ಲಿ. ಈ ಥರ ಕೆಲಸ ಆಯಿತು. ಎಲ್ಲಾರು ಊರು ಊರಿಗೆ ಹೋಗಿ ಬಂದರೆ ಈ ಥರ ಜಾಸ್ತಿ ಕೆಲಸ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಬೇಗ ಬರ್ತೀನಿ ಅಂತ ಹೋದೆ, ಅದು ಮತ್ತೆ ಅವಳು ಬಿಡಲಿಲ್ಲ, ಇನ್ನೂ ಒಂದು ಸ್ವಲ್ಪ ದಿನ ಇರು ಅಂತ ಹೇಳ್ಬಿಟ್ಟು ಇರ್ಸ್ಕೊಂಡ್ಲು. ಆಮೇಲೆ ಇವಾಗ ತರಕಾರಿ ಹಾರ್ವೆಸ್ಟ್ ಮಾಡಿದ್ದೀನಿ, ಗೋರಿಕಾಯಿ ಸ್ವಲ್ಪ ಮತ್ತು ಬದನೆಕಾಯಿ ಇಷ್ಟು ಸಿಕ್ಕಿದೆ. ಹಾರ್ವೆಸ್ಟ್ ಮಾಡೋದೆಲ್ಲ ವಿಡಿಯೋ ಮಾಡೋರು ಯಾರೂ ಇರಲಿಲ್ಲ ಅಂತ ಆರಿದ ಮೇಲೆ ನೋಡಿದ್ದೀನಿ. ನೋಡಿ, ಇವು ಪ್ಯಾಷನ್ ಫ್ರೂಟು ಕೆಳಗಡೆ ಬಿದ್ದುಬಿಟ್ಟಿದ್ವು, ನಾನು ಗುಡ್ಸೋವಾಗ ಸಿಕ್ಕಿದ್ದು ನಾಲ್ಕಿದೆ. ಅದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾಲ್ಕು ಇವಾಗ ಮತ್ತೆ ಎಲ್ಲ ಕಡೆ ಚಿಗುರ್ತಾ ಇದೆ ಅದು. ನೆಕ್ಸ್ಟು ಮತ್ತೆ ಕಾಯಿ ಬಿಟ್ಟಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೂವು ನೋಡಿ ಬಿಸಿಲಿಗೆ ಯಾವ ಥರ ಆಗಿದೆ ಅಂತ. ನಾನು ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಲಾಸ್ಟಲ್ಲಿ ಹೂವು ಕಿತ್ತಿದೆ, ಈ ಥರ ಆಗಿದೆ. ಒಂದೇ ಒಂದು ದಾಸವಾಳ ಇತ್ತು, ಅದನ್ನೊಂದು ಕಿತ್ತಿದ್ದೀನಿ. ಆಮೇಲೆ ಅವತ್ತು ಬಂದು ಸ್ನಾನ ಮಾಡಿ ಪೂಜೆ ಮಾಡಿರೋದು. ಯಾಕೆಂದರೆ ಹಿಂದಿನ ದಿನವೇ ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೆ ನಾನು ಪೂಜೆ ಮಾಡೋಕ್ಕೆ. ಇವಾಗ ಪೂಜೆ ಮಾಡಿಬಿಟ್ಟು ಅದನ್ನು ವಿಡಿಯೋ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.